RCBಗೆ ಸ್ಫೋಟಕ ಆಲ್ರೌಂಡರ್ ಎಂಟ್ರಿ. ಇಂಗ್ಲೆಂಡ್ ತಂಡದ ಆಲ್ರೌಂಡರ್ ಲಿಯಮ್ ಲಿವಿಂಗ್ಸ್ಟೋನ್ RCB ಪಾಲಾಗಿದ್ದಾರೆ. ಜೆಡ್ಡಾದಲ್ಲಿ ನಡೆಯುತ್ತಿರುವ ಐಪಿಎಲ್ ಮೆಗಾ ಹರಾಜಿನಲ್ಲಿ 8.75 ಕೋಟಿ ರೂಪಾಯಿಗೆ ಲಿಯಮ್ ಲಿವಿಂಗ್ಸ್ಟೋನ್ ರನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಖರೀದಿ ಮಾಡಿದೆ. ಮೊದಲ ಸೆಟ್ನಲ್ಲಿ RCB ಹಲವು ಆಟಗಾರರಿಗೆ ಬಿಡ್ ಮಾಡಿದ್ದರು. ಕೊನೆಗೆ ಲಿವಿಂಗ್ಸ್ಟೋನ್ ರನ್ನ ಖರೀದಿ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಲಿಯಮ್ ಲಿವಿಂಗ್ಸ್ಟೋನ್ ಇಂಗ್ಲೆಂಡ್ನ ಸ್ಫೋಟಕ ಆಲ್ರೌಂಡರ್. ಪಂಜಾಬ್ ಕಿಂಗ್ಸ್ ತಂಡಕ್ಕಾಗಿ ಆಡಿರುವ ಲಿವಿಂಗ್ಸ್ಟೋನ್ ಇನ್ನು ಮುಂದೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಬ್ಬರಿಸಲಿದ್ದಾರೆ. ಇನ್ನು 39 ಐಪಿಎಲ್ ಪಂದ್ಯಗಳನ್ನಾಡಿರುವ ಅವರು 28.45 ಸರಾಸರಿಯಲ್ಲಿ 939 ರನ್ ಗಳಿಸಿದ್ದಾರೆ. ಇನ್ನು 162.46 ಸ್ಟ್ರೈಕ್ ರೇಟ್ ಹೊಂದಿದ್ದಾರೆ. ಈವರೆಗೆ ಆರು ಅರ್ಧ ಶತಕ ಬಾರಿಸಿದ್ದಾರೆ. 11 ವಿಕೆಟ್ ಕೂಡ ಪಡೆದಿದ್ದು, ಬಲಗೈ ಸ್ಪಿನ್ ಬೌಲರ್ ಕೂಡ ಆಗಿದ್ದಾರೆ. ಹಾಗೆ 55 ಅಂತಾರಾಷ್ಟ್ರೀಯ ಟಿ20 ಪಂದ್ಯಗಳನ್ನಾಡಿದ್ದು 881 ರನ್ ಗಳಿಸಿದ್ದಾರೆ. 26.7 ಸರಾಸರಿ ಹೊಂದಿದ್ದು, 151.11 ಸ್ಟ್ರೈಕ್ ರೇಟ್ನಲ್ಲಿ ರನ್ ಗಳಿಸಿದ್ದಾರೆ. ಎರಡು ಅರ್ಧ ಶತಕ ಬಾರಿಸಿದ್ದಾರೆ. ಫಿನಿಶರ್ ಸ್ಥಾನಕ್ಕೆ ಲಿವಿಂಗ್ಸ್ಟೋನ್. ದಿನೇಶ್ ಕಾರ್ತಿಕ್ ನಿವೃತ್ತಿಯಾದ ಬಳಿಕ RCB ಫಿನಿಶರ್ ಸ್ಥಾನಕ್ಕೆ ಬದಲಿಗೆ ಆಯ್ಕೆಯನ್ನ ಹುಡುಕುತ್ತಿತ್ತು. ಲಿವಿಂಗ್ಸ್ಟೋನ್ ರನ್ನ ಫಿನಿಶರ್ ಆಗಿ ಪರಿಗಣಿಸುವ ಸಾಧ್ಯತೆ ಇದೆ. ಆಲ್ರೌಂಡರ್ ಆಗಿರುವ ಕಾರಣ ಅವರನ್ನ ಉತ್ತಮ ಖರೀದಿ ಎಂದು ಹೇಳಲಾಗ್ತದೆ. ಸಿರಾಜ್ ಕೈಬಿಟ್ಟ RCB. ಮೊದಲ ಸೆಟ್ನಲ್ಲಿ RCB ಯೋಚನೆ ನೋಡಿ ಅಭಿಮಾನಿಗಳು ಅಚ್ಚರಿಗೊಂಡಿದ್ದಾರೆ. ಮೊಹಮ್ಮದ್ ಸಿರಾಜ್ RCB ಬಿಡ್ ಮಾಡಲು ಆಸಕ್ತಿ ತೋರಿಸಲಿಲ್ಲ. 10.25 ಕೋಟಿ ರೂಪಾಯಿಗೆ ಗುಜರಾತ್ ಟೈಟಾನ್ಸ್ ತಂಡಕ್ಕೆ ಸೇರಿದ್ದರು. ಆರ್ಟಿಎಂ ಬಳಸಲು ಕೂಡ RCB ಮುಂದಾಗಲಿಲ್ಲ. ಕೆಎಲ್ ರಾಹುಲ್ರನ್ನು ಖರೀದಿ ಮಾಡಲು RCB ಎಲ್ಲ ಪ್ರಯತ್ನ ಮಾಡುತ್ತಾರೆ ಎನ್ನಲಾಗಿತ್ತು. ಆದರೆ RCB 10 ಕೋಟಿ ರೂಪಾಯಿಗೆ ಬಿಡ್ ಮಾಡಿದ್ದು ಬಳಿಕ ಸುಮ್ಮನಾಯಿತು. ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಕೆಎಲ್ ರಾಹುಲ್ ಖರೀದಿ ಮಾಡಲು ಆಸಕ್ತಿ ತೋರಿಸಿದ್ದರು. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ 14 ಕೋಟಿ ರೂಪಾಯಿ ಖರೀದಿ ಮಾಡುವಲ್ಲಿ ಯಶಸ್ವಿಯಾಯಿತು. ಇನ್ನು ಕೆಎಲ್ ರಾಹುಲ್ ಖರೀದಿ ಮಾಡದ RCB ವಿರುದ್ಧ ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಯಕ, ವಿಕೆಟ್ ಕೀಪರ್ ಆಗಿರುವ ಕೆಎಲ್ ರಾಹುಲ್ 14 ಕೋಟಿ ರೂಪಾಯಿಗೆ ಉತ್ತಮ ಆಯ್ಕೆಯಾಗಿದ್ದರು. ಆದರೆ ಪ್ರತಿ ಬಾರಿ ಮಾಡಿದಂತೆ ಈ ಬಾರಿ ಕೂಡ ಅದೇ ತಪ್ಪು ಮಾಡುತ್ತಿದೆ ಎಂದು ಬೇಸರಗೊಂಡಿದ್ದಾರೆ.